Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಶನಿವಾರದ ವ್ಲಾಗು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬಂದು ದೋಸೆ ಮಾಡಿದ್ದೆ ಟಿಫನ್ಗೆ. ದೋಸೆಗೆ ಬಂದು ಆಲೂಗೆಡ್ಡೆ ಪಲ್ಯನೂ ಹಾಗೆಯೇ ತೆಂಗಿನಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನಮಗೆ ಇದೊಂದು ಟಿಫನ್ ಏನು ಮಾಡೋದು ಟಿಫನ್ ಏನು ಮಾಡೋದು ಅಂತ ನಮಗೆ ಯೋಚನೆ ಯಾವಾಗಲೂ ಇರುತ್ತೆ. ದೋಸೆ ಹಿಟ್ಟು ಇದ್ದರೆ ಮಾತ್ರ ದೋಸೆಗೆ ಹಾಕೋಬೋದು, ಇಡ್ಲಿಗೆ ಹಾಕೋಬೋದು. ಹಿಟ್ಟು ರೆಡಿಯಾಗಿಲ್ಲ ಅಂದರೆ ದಿನಾಲೂ ಏನು ಮಾಡೋದು ಅಂತ ಅದೇ ಒಂದು ಯೋಚನೆ ಆಗಿರುತ್ತೆ ನಮಗೆ. ಇನ್ನೇನು ಸ್ಕೂಲ್ ಬೇರೆ ಸ್ಟಾರ್ಟ್ ಆಗಿಬಿಡುತ್ತೆ. ಇನ್ನೂ ಬೆಳಗ್ಗೆ ಬೇಗನೆ ಮಾಡಬೇಕು. ನಾನೀಗ ಎಂಟೂವರೆ ಎಂಟು ಮುಕ್ಕಾಲು ಆದಾಗ ಮಾಡ್ತಾಯಿದ್ದೀನಿ ಟಿಫನು. ಸ್ಕೂಲ್ಗೆ ಹೋಗೋಕೆ ಸ್ಟಾರ್ಟ್ ಆದರೆ ಎಂಟೂವರೆಗೆಲ್ಲ ಸ್ಕೂಲಲ್ಲಿ ಇರಬೇಕು ಅಂದರೆ ನಾವು ಎಂಟು ಗಂಟೆಗೆಲ್ಲ ಬೇಗ ರೆಡಿ ಮಾಡಬೇಕು. ಹಾಗೆಯೇ ಸಾಂಬಾರು ಕೂಡ ರೆಡಿ ಮಾಡಿಬಿಡೋದ ಅಂತ ಎಗ್ ಸಾಂಬಾರು ಮಾಡೋದ ಅಂತಿದ್ದೀನಿ. ಅದಕ್ಕೆ ಮಸಾಲೆನ ರುಬ್ಬಿ ಇಟ್ಬಿಟ್ಟಿದ್ದೀನಿ. ಇದಾದಮೇಲೆ ಒಗ್ಗರಣೆ ಕೊಟ್ಟರೆ ಸಾಂಬಾರು ರೆಡಿ ಆಗುತ್ತೆ. ಈಗ ಬೆಳಗ್ಗೆ ಬಂದು ರಿಯಾ ಮಾತ್ರ ಎದ್ದಿದ್ದಾಳೆ, ಅವಳಿಗೆ ಮಾತ್ರ ಫೇಸ್ ವಾಶ್ ಮಾಡ್ಕೊಂಡು ಬರೋಕ್ಕೆ ಹೇಳಿದ್ದೆ, ಅವಳು ರೆಡಿಯಾಗಿದ್ದಾಳೆ. ಈಗ ನಮ್ಮ ಮಾಮನಿಗೆ ದೋಸೆ ಎಲ್ಲ ಹಾಕ್ಕೊಟ್ಬಿಟ್ಟು ರಿಯನ್ಗೂ ಮಾಡಿಕೊಡ್ಬೇಕು. ಆರ್ಯ ಇನ್ನೂ ಎದ್ದಿಲ್ಲ. ಅವರು ವೀಡಿಯೋ ತೆಗಿತಾ ಇರೋದ್ರಿಂದ ರಿಯಾ ಜೋಕ್ ಮಾಡ್ತಾಯಿದ್ರು ನಮ್ಮ ರಿಯನ್ ಜೊತೆ.
ಆಚಾಮಿ.
ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಒಬ್ರೊಬ್ಬರು ಸಬ್ಸ್ಕ್ರೈಬರ್ ಕೂಡ ತುಂಬ ಇಂಪಾರ್ಟೆಂಟು. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರೆಲ್ಲರಿಗೂ thank you so much. Video ಇಷ್ಟ ಆದರೆ ಒಂದು ಲೈಕ್ ಕೊಡಿ. ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೊತೀನಿ. Please subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆಯೇ ಬೆಳಗ್ಗೆ ಬಂದು ಬಟ್ಟೆ ವಾಷಿಂಗ್ ಹಾಕಿದ್ದೆ. ನಿನ್ನೆ ತೆಗ್ದಿದ್ನಲ್ಲ ಬೆಡ್ಶೀಟೆಲ್ಲ, ಅದನ್ನೆಲ್ಲ ವಾಷಿಂಗ್ ಹಾಕ್ಬಿಟ್ಟಿರೋದ್ರಿಂದ ಬೆಳಗ್ಗೆನೇ ಬಂದ್ಬಿಟ್ಟು ಬಿಸಿಲಿತ್ತಲ್ಲ ಅಂದ್ಬಿಟ್ಟು ಒಣಗಾಕ್ತಾಯಿದ್ದೀನಿ. ಬಿಸಿಲು ಬರಂಗೆ ತುಂಬ ಬಂದಿದೆ ಬೆಳಗ್ಗೆನೆ, ಕಣ್ಣು ಕೂಡ ಬಿಡೋಕ್ಕಾಗ್ತಾ ಇಲ್ಲ ನನಗೆ. ನೋಡಿದ್ರೆ ಇನ್ನೊಂದು ಸ್ವಲ್ಪ ಹೊತ್ರಲ್ಲಿ ನೋಡಿ ಫುಲ್ಲು ಮೋಡ ಮುಚ್ಕೊಂಡಂಗೆ ಆಗ್ಬಿಡುತ್ತೆ. ಬಟ್ಟೆ ತೆಗಿಯೋದ ಬೇಡವಾ, ಮಳೆ ಬರೋಂಗೈತಲ್ಲ ಆ ಥರ ಆಗ್ಬಿಡುತ್ತೆ. ಅದಕ್ಕೆ ಬೆಳಗ್ಗೆನೇ ಹಾಕ್ಬಿಡೋದ ಅಂದ್ಬಿಟ್ಟು ಫಸ್ಟು ಟಿಫನ್ ಕೂಡ ಮಾಡಿಲ್ಲ, ಫಸ್ಟು ಬಟ್ಟೆ ಒಣಗಾಕ್ಬಿಡ್ತಾ ಇದ್ದೀನಿ. ಈ ಕೆಲಸ ಮುಗಿದ್ಮೇಲೆ ಮಕ್ಕಳಿಗಿಬ್ಬರಿಗೂ ಸ್ನಾನ ಮಾಡಿಸ್ಬೇಕು. ಹಾಗೆಯೇ ಸೋಫಾ ಕವರ್ಸ್ ಎಲ್ಲ ಚೇಂಜ್ ಮಾಡೋದ ಅಂತ ಇದ್ದೀನಿ. ಕೊಳೆ ಆಗ್ಬಿಟ್ಟೈತೆ ಫುಲ್ಲು. ಮಕ್ಕಳು ಬಿಸ್ಕೆಟು ಸ್ನ್ಯಾಕ್ಸ್ ಎಲ್ಲ ತಿಂದು ಸೋಫಾ ಮೇಲೆ ಚೆಲ್ಬಿಟ್ಟಿದ್ರು. ಹಾಗೆಯೇ ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಹೋಗ್ಬಿಡೋದಾ, ಇನ್ನು ಅಷ್ಟು ಮೇಲೆ ಹೋಗಲ್ಲ ನಾನು, ಬಟ್ಟೆ ಹಾಕಕ್ಕೆ ಮಾತ್ರ ಟೆರೆಸ್ಗೆ ಹೋಗ್ತೀನಿ, ಇಲ್ಲಾಂದರೆ ಹೋಗಲ್ಲ. ಆರ್ಯ ಬಂದು ಮೇಲೆ ಕರ್ಕೊಂಡು ಹೋಗೋದ ಆಡ್ಸೋದ ಅಂತಂದರೆ ಬೊಗ್ಗು ನೋಡೋದೆಲ್ಲ ಮಾಡ್ತಾನೆ, ಬಿದ್ದುಬಿಡ್ತಾನೆ ಅಂತ ಭಯ ನನಗೆ. ಅದಕ್ಕೋಸ್ಕರ ಮೇಲೆ ಕರ್ಕೊಂಡು ಹೋಗಲ್ಲ ಜಾಸ್ತಿ. ನಮ್ಮ ಮಾಮ ಇದ್ದರೆ ಮಾತ್ರ ಕರ್ಕೊಂಡು ಹೋಗ್ತಾರೆ ಮಕ್ಕಳನ್ನ ಇಬ್ಬರನ್ನೂ.
ನಾನು ಬಟ್ಟೆ ಒಣಗಾಕೋದು ಅಷ್ಟೇ, ಇನ್ನು ಜಾಸ್ತಿ ಹೋಗೋಕ್ಕೆ ಹೋಗಲ್ಲ ಮೇಲೆ. ಅದಕ್ಕೆ ನೀರು ಹಾಕ್ಬಿಡೋದ, ಗಿಡಗಳೆಲ್ಲ ಒಣಗೋಯ್ತಾಯ್ತಲ್ಲ ಅಂದ್ಬಿಟ್ಟು ಮೇಲೆ ನೀರು ಹಾಕ್ಬಿಟ್ಟು ಬಂದು ಈಗ ಕಸ ಎಲ್ಲ ಕ್ಲೀನಾಗಿ ಗುಡಿಸ್ದೆ. ಹಾಗೆಯೇ ನೋಡಿ, ನಿನ್ನೆ ಶುಕ್ರವಾರ ಹಾಕಿದ್ದು ರಂಗೋಲಿನ ಫುಲ್ ಅಳಿಸ್ಬಿಟ್ಟಿದ್ದ ಆರ್ಯ. ಮನೆ ಮುಂದೆ ಚೆನ್ನಾಗಿ ಕಾಣಿಸ್ತಾ ಇಲ್ವಲ್ಲ ಅಂದ್ಬಿಟ್ಟು ಫುಲ್ಲು ಗುಡಿಸಿ ಅದನ್ನು ಕೂಡ ತೆಗಿತಾ ಇದ್ದೀನಿ. ಈ ರೀತಿಯೇ ಮಾಡೋದು. ಅದನ್ನು ಆಗಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಲಿಲ್ಲ. ಯಾವ ಥರ ಮಾಡ್ತಾನೆ ಅಂದರೆ ಫುಲ್ಲು ಕಾಲಲ್ಲಿ ಉಜ್ಜಿ ಹರಡ್ಬಿಡ್ತಾನೆ ರಂಗೋಲಿನ. ಹಾಗೆಯೇ ಈ ಸೋಫಾ ಕವರ್ಸ್ನ ಹೋದ ತಿಂಗಳೇ ತರಿಸಿದ್ದೆ ನಾನು, ಹಾಕಿರಲಿಲ್ಲ. ಸರಿ, ವೈಟ್ ಸ್ಕ್ರೀನ್ ಹಾಕಿದಾಗ ಮ್ಯಾಚಿಂಗ್ ಆಗಿ ಇದನ್ನು ಹಾಕೋದ ಅಂತ ಹಂಗೆ ಇಟ್ಬಿಟ್ಟಿದ್ದೆ. ಈ ಥರ ಕಳಿಸ್ಬಿಡ್ತಾರೆ. ನಾವು ಬಂದ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಪೀಸು ಲೆಕ್ಕ ಹಾಕಿ ಹಾಕಿ ಕಟ್ ಮಾಡ್ಕೋಬೇಕು. ಫ್ರೆಂಡ್ಸ್, ಸೋಫಾ ಕವರ್ಸ್ ಎಲ್ಲ ಚೇಂಜ್ ಮಾಡಾಗಿದೆ. ಯಾವ ರೀತಿ ಕಾಣಿಸ್ತಾ ಇದೆ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ.
ಫ್ರೆಂಡ್ಸ್, ನಿನ್ನೆನೇ ನಾನು ಕರ್ಟನ್ಸ್ ಎಲ್ಲ ಚೇಂಜ್ ಮಾಡಿಬಿಟ್ಟೆ. ಆಗ ಈ ವಿಂಡೋಗೆ ಬಂದು ಎರಡೆರಡು ಕರ್ಟನ್ ತರಿಸಿರೋದು ನಾನು. ಒಂದು ಸಿಕ್ತು, ಇನ್ನೊಂದು ಸಿಕ್ಕಲಿಲ್ಲ. ಒಂದೇ ಇರೋದ ಅಂದ್ಕೊಂಡೆ. ಆಮೇಲೆ ಎರಡೆರಡು ತಾನೇ ಹಾಕೋದು ನಾನು ಯಾವಾಗಲೂ ಅಂದ್ಬಿಟ್ಟು ಆಮೇಲೆ ಫುಲ್ ಕಬೋರ್ಡಲ್ಲೆಲ್ಲ ಹುಡುಕ್ತಾ ಇದ್ದೆ, ಸಿಗಲೇ ಇಲ್ಲ. ಹಿಂದೆ ಹೋಗ್ಬಿಟ್ಟಿತ್ತು ಬಟ್ಟೆ ಹಿಂದೆ. ಇವತ್ತು ಬಂದು ಹುಡುಕಿದಾಗ ಬೇರೆ ಬಟ್ಟೆ ತೆಗಿಯೋಕ್ಕೆ ಹೋದಾಗ ಇದು ಸಿಕ್ತು. ಸರಿ, ಏನು ಮಾಡಿದೆ, ಪುನಃ ಅದನ್ನೆಲ್ಲ ತೆಗೆದು ಈ ಕರ್ಟನ್ನು ಅದ್ರ ಜೊತೆಗೆ ಸೇರಿಸಿ ಎರಡೆರಡು ಕರ್ಟನ್ ಹಾಕಿದ್ದೀನಿ ವಿಂಡೋಸ್ಗೆಲ್ಲ. ಹಾಗೆಯೇ ಎಗ್ ಸಾಂಬಾರು ಕೂಡ ರೆಡಿಯಾಗಿದೆ ಫ್ರೆಂಡ್ಸ್. ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ದಯವಿಟ್ಟು. ಹೊಸ್ದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.